ನಕಲಿ ವಿಲ್ ಸೃಷ್ಟಿಸಿ ಕೋರ್ಟ್ಗೆ ವಂಚಿಸಿದ ಆರೋಪ. ದಿವಂಗತ ಆದಿಕೇಶವಲು ಪುತ್ರನ ವಿರುದ್ಧ ಎಫ್ಐಆರ್. ಶ್ರೀನಿವಾಸಲು ನಾಯ್ಡು ವಿರುದ್ಧ ದಾಖಲಾಯಿತು ಪ್ರಕರಣ. ಆದಿಕೇಶವಲು ಪುತ್ರ ಶ್ರೀನಿವಾಸಲು ನಾಯ್ಡು ವಿರುದ್ಧ ಕೋರ್ಟ್ಗೆ ವಂಚಿಸಿದ ಆರೋಪ ಕೇಳಿಬಂದಿದೆ. ಈ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಹಲಸೂರು ಗೇಟ್ ಪೊಲೀಸ್ ಠಾಣೆಯಲ್ಲಿ ಸೆಪ್ಟೆಂಬರ್ ಹದಿನೈದರಂದು ಕೇಸ್ ದಾಖಲಾಗಿದೆ. ತಮ್ಮದೇ ಕುಟುಂಬದ ಇನ್ನೊಬ್ಬರ ಹೆಸರಿನಲ್ಲಿ ಇದ್ದ ಮುನ್ನೂರು ಕೋಟಿಗೂ ಹೆಚ್ಚು ಮೌಲ್ಯದ ಆಸ್ತಿಯನ್ನ ನಕಲಿ ವಿಲ್ ಸೃಷ್ಟಿ ಮಾಡಿ ಅದನ್ನ ಕೋರ್ಟ್ಗೆ ಸಲ್ಲಿಸಿದ್ದಾರೆ ಅಂತ ವೈಟ್ ಫೇಕ್ ಅನ್ನೋದು ಗೊತ್ತಾಗಿದೆ. ಈ ಕುರಿತು ಎಚ್ಎಎಲ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದ್ರೆ, ವೈಟ್ ಫೀಲ್ಡ್ನ ಮಂಜುಳಾ ಅನ್ನೋರು ಕೊಲೆ ಆರೋಪ ಮಾಡಿದ್ದಾರೆ. ಶ್ರೀನಿವಾಸುಲುಗೆ ಪ್ರಭಾವಿ ರಾಜಕಾರಣಿಯ ಸಪೋರ್ಟ್, ರಾಜಕೀಯ ಪ್ರಭಾವ, ಕೇಸ್ ಮುಚ್ಚಿ ಹಾಕುವ ಹುನ್ನಾರ. ಆರೋಪಿ ಶ್ರೀನಿವಾಸಲು ಆರ್ಥಿಕವಾಗಿ, ರಾಜಕೀಯವಾಗಿ ಪ್ರಭಾವಶಾಲಿಯಾಗಿದ್ದು ಪ್ರಕರಣವನ್ನ ಮುಚ್ಚಿ ಹಾಕುವ ಹುನ್ನಾರ ನಡೆಸಿದ್ದಾರೆ ಅಂತ ದೂರುದಾರ ರೋಹಿತ್ ಆರೋಪಿಸಿದ್ದಾರೆ. ಪ್ರಭಾವಿ ರಾಜಕಾರಣಿ ಒಬ್ಬರು ಹಾಗೂ ಕೆಲ ಪ್ರಭಾವಿ ಅಧಿಕಾರಿಗಳು ಇದ್ದಾರೆ. ಇದರಿಂದ ನಮಗೆ ನ್ಯಾಯ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ವೈಟ್ ಫೀಲ್ಡ್ನಲ್ಲಿ ಹತ್ತು ಎಕರೆ ಜಮೀನು, ಕೆಂಪೇಗೌಡ ಏರ್ಪೋರ್ಟ್ ಬಳಿ ನಲವತ್ತಾರು ಎಕರೆ, ಅಂದಾಜು ಮುನ್ನೂರು ಕೋಟಿ ಮೌಲ್ಯದ ಜಮೀನು ಕಬಳಿಸಲು ನಕಲಿ ವಿಲ್ ಸೃಷ್ಟಿಸಿದ್ದಾರೆ ಅಂತ ಆರೋಪಿಸಿದ್ದು, ಮತ್ತೋರ್ವ ಸಂಬಂಧಿ ದಾಮೋದರ ಸಾಥ್ ನೀಡಿದ್ದಾರೆ ಎನ್ನಲಾಗ್ತಿದೆ. ಅಷ್ಟೇ ಅಲ್ಲ, ತಮ್ಮ ತಾಯಿ ಹಾಗೂ ಅಣ್ಣನಿಗೆ ಜೀವ ಬೆದರಿಕೆ ಇದ್ದು ಪೊಲೀಸರು ರಕ್ಷಣೆ ನೀಡಬೇಕು ಅಂತ ಮನವಿ ಮಾಡಿದ್ದಾರೆ.
ನಮ್ಮ ತಂದೆಯವರು ಬದುಕಿರೋಗೆ ಫೋರ್ ಇಯರ್ಸ್ ಬ್ಯಾಕೆ ಆಲ್ರೆಡಿ ರಿಜಿಸ್ಟರ್ ಮಾಡಿ ವಿಲ್ ಇಕ್ಕಿದ್ದಾರೆ. ಇಂದಿರಾನಗರ್ ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಆಗುತ್ತೆ ವಿಲ್. ಅದಾದಮೇಲೆ ಅವರು ಆ ವಿಲ್ನ ಯೂಸ್ ಮಾಡಿ ಫೋರ್ಜರಿ ಮಾಡಿರೋದು, ಕೋರ್ಟಿಗೆ ಚೀಟ್ ಮಾಡಿದ್ದಾರೆ. ಎಲ್ರಿಗೂ ಥ್ರೆಟ್ ಇದೆ. ನಾನು, ನಮ್ಮ ಅಣ್ಣ, ನಮ್ಮ ತಾಯಿಯವ್ರು ಇರೋದು ಮೂರು ಜನಕ್ಕೂ ಥ್ರೆಟ್ ಇದೆ. ನಮಗೇನಾದರೂ ಆದರೆ ಅದಕ್ಕೆ ಒನ್ ಆ್ಯಂಡ್ ಓನ್ಲಿ ರೀಸನ್ ಬಂದು ಶ್ರೀನಿವಾಸ್ ಹಾಗೂ ಅವ್ರ ಫ್ಯಾಮಿಲಿ. ಅದು ಬಿಟ್ಟು ನಮ್ಗೆ ಯಾರಿಂದನೂ ಯಾವುದೇ ಥರದ ಥ್ರೆಟ್ಟು ಇಲ್ಲ, ಯಾವುದೇ ಥರದ ಅಲಿಗೇಷನ್ಸ್ ಯಾರ ಹತ್ರನೂ ಇಲ್ಲ.
ಅದೇನೇ ಇರಲಿ, ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ದಾಯಾದಿಗಳು ಅನ್ನೋ ಹಾಗೆ ಆಸ್ತಿ ವಿವಾದಕ್ಕೆ ಸಿಲುಕಿ ಪ್ರತಿಷ್ಠಿತ ಶ್ರೀಮಂತ ಕುಟುಂಬದ ಸದಸ್ಯರು ಆರೋಪ ಪ್ರತ್ಯಾರೋಪ ಮಾಡ್ತಾ ಪೊಲೀಸ್ ಠಾಣೆ, ಕೋರ್ಟ್ ಮೆಟ್ಟಿಲು ಹತ್ತುತ್ತಿದ್ದಾರೆ. ಆದ್ರೆ ತನಿಖೆ ಬಳಿಕ ಯಾವುದು ಸತ್ಯ, ಯಾವುದು ತಪ್ಪು ಅನ್ನೋದು ಗೊತ್ತಾಗಲಿದೆ. Shivaprasad, T V nine, Bengaluru.